ಈ ಕಥೆ ಸಂಗ್ರಾಮವು ವಿಶ್ವದ ಕಲ್ಯಾಣವು, ಧರ್ಮ ಅಧರ್ಮ ಆದಿ ಅನಂತ ಸತ್ಯ ಅಸತ್ಯ ಕ್ಲೇಶ ಕಳಂಕ ಸ್ವಾರ್ಥದ ಪರಮಾರ್ಥದ ಕಥೆ.
ಪ್ರಿಯ ಸ್ನೇಹಿತರೆ, ಮಂಜುಹನಿ ಮಾಲಿಕೆಯಲ್ಲಿ ಇಂದು ದೃಷ್ಟಿ ಬದಲಾದರೆ ಸೃಷ್ಟಿಯೇ ಬದಲು ಕುರಿತು ಚಿಂತನ ಪ್ರಸ್ತುತಪಡಿಸುವವರು ಶ್ರೀ ಮಂಜುನಾಥ ಮರಿತಮ್ಮನವರ್. ದೃಷ್ಟಿ ಬದಲಾದರೆ ಸೃಷ್ಟಿಯೇ ಬದಲು. ಬಾಲ್ಯದಿಂದಲೂ ನಾವು ರಾಮಾಯಣ ಹಾಗೂ ಮಹಾಭಾರತಗಳ ಕಥೆಗಳನ್ನು ಗುರು ಹಿರಿಯರಿಂದ ಕೇಳುತ್ತಾ, ಪುಸ್ತಕಗಳಲ್ಲಿ ಓದುತ್ತಾ, ಧಾರಾವಾಹಿಗಳಲ್ಲಿ ನೋಡುತ್ತಾ ಬಂದಿದ್ದೇವೆ. ಧರ್ಮರಾಜ ಮತ್ತು ದುರ್ಯೋಧನ ಮಹಾಭಾರತದಲ್ಲಿನ ಎರಡು ಪ್ರಧಾನ ಪಾತ್ರಗಳು. ಧರ್ಮರಾಜನು ಸ್ವಭಾವತಃ ಉತ್ತಮನು. ಎದುರಿಗೆ ಬಂದವರನ್ನೆಲ್ಲ ಪ್ರೀತಿಯಿಂದ ಅಪ್ಪಿಕೊಳ್ಳುವುದು ಅವನ ಸ್ವಭಾವ. ತನ್ನನ್ನು ಪ್ರೀತಿಸುವವರನ್ನಷ್ಟೇ ಅಲ್ಲ, ದ್ವೇಷಿಸುವವರನ್ನೂ ಕೂಡ ಆತ ಬದುಕಿನುದ್ದಕ್ಕೂ ಹೀಗೆಯೇ ನಡೆಸಿಕೊಂಡ. ರಾವಣನಲ್ಲಿಯೂ ರಾಮತ್ವವನ್ನು ಕಾಣುವುದು ಅವನ ಶ್ರೇಷ್ಠತೆ. ಹೀಗಾಗಿ ಅವನಿಗೆ ಕೆಟ್ಟವರಾರೂ ದೊರೆಯಲೇ ಇಲ್ಲ. ನಾಡೇನು ಕಾಡೇನು, ಸುತ್ತಲೂ ಸಜ್ಜನರ ಕೂಟ. ಹತ್ತು ಹನ್ನೆರಡು ವರ್ಷ ವನವಾಸ ಅಜ್ಞಾತವಾಸಕ್ಕೆಂದು ಕಾಡಿಗೆ ಹೋದರೂ ಕೂಡ ಅಲ್ಲಿನ ಕಾಡು ಮೃಗಗಳು, ವಿಷ ಜಂತುಗಳು ಅವನನ್ನು ಕಚ್ಚಲೇ ಇಲ್ಲ. ಗಿಡ ಮರ, ಆಕಾಶ ಭೂಮಿ, ಪ್ರಾಣಿ ಪಕ್ಷಿ, ನಾಗರಿಕರು, ಕಾಡುವಾಸಿಗಳು, ಹೀಗೆ ಎಲ್ಲರಲ್ಲೂ ಆತ ದೈವತ್ವವನ್ನು ಕಂಡ. ಹೀಗಾಗಿ ಕುರುಕ್ಷೇತ್ರ ಯುದ್ಧವು ಧರ್ಮ ವಿಜಯವಾಯಿತು. ಅದೇ ದುರ್ಯೋಧನನು ಸ್ವಭಾವತಃ ಒಳ್ಳೆಯವನಲ್ಲ. ಹುಡುಕುತ್ತಾ ಹೋದರೂ ಅವನ ಬದುಕಿನುದ್ದಕ್ಕೂ ಒಬ್ಬರೂ ಒಳ್ಳೆಯವರು ಸಿಗಲೇ ಇಲ್ಲ. ಕೌರವೇಂದ್ರನ ಅರಮನೆಯಲ್ಲಿ ಮಹಾಮಹಿಮ ಭೀಷ್ಮ, ಗುರು ದ್ರೋಣ, ಕೃಪ, ಕರ್ಣರಂತಹ ಅತಿರಥ ಮಹಾರಥರಿದ್ದರು. ಮಹಾಮಹಿಮ ಭೀಷ್ಮರ ಮಹಾತ್ಯಾಗವನ್ನು ಅರಿತುಕೊಂಡು ಪಾಂಡವರಿಗೆ ಅರ್ಧರಾಜ್ಯ ನೀಡಿದ್ದಿದ್ದರೆ ಕುರುಕ್ಷೇತ್ರ ಯುದ್ಧವೇ ನಡೆಯುತ್ತಿರಲಿಲ್ಲ. ಶ್ರೀಕೃಷ್ಣನ ಸಂಧಾನಕ್ಕೆ ಬೆಲೆ ನೀಡಿ ಪಾಂಡವರಿಗೆ ಐದು ಹಳ್ಳಿಗಳನ್ನು ಕೊಟ್ಟಿದ್ದಿದ್ದರೆ ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ದುರ್ಯೋಧನನಿಗೆ ಭೀಮನಿಂದ ತೊಡೆ ಮುರಿಸಿಕೊಂಡು ಬೀಳುವ ದುರ್ದೆಸೆ ಬರುತ್ತಲೇ ಇರಲಿಲ್ಲ. ಬದುಕಿನುದ್ದಕ್ಕೂ ದುರ್ಯೋಧನನಿಗೆ ಒಬ್ಬರೂ ಒಳ್ಳೆಯವರು ಸಿಗಲೇ ಇಲ್ಲ. ಅವನ ಸುತ್ತ ಕಪಟಿಗಳು, ಮೋಸಗಾರರು, ಹಗಲು ಭಟರೇ ತುಂಬಿಕೊಂಡಿದ್ದರು. ಅವನ ಕುಯುಕ್ತಿ ಕುತಂತ್ರಗಳಿಗೆ ದುರ್ಯೋಧನ ಬಲಿಯಾಗಿ ಬಿಟ್ಟ. ಪ್ರಿಯ ಸ್ನೇಹಿತರೆ, ಪಕ್ಷಿ ಜೀವಂತವಾಗಿದ್ದಾಗ ಅದು ಇರುವೆಗಳನ್ನು ತಿನ್ನುತ್ತದೆ. ಅದು ಸತ್ತ ಮೇಲೆ ಇರುವೆಗಳೆಲ್ಲ ಸೇರಿ ಪಕ್ಷಿಯನ್ನು ತಿಂದು ಬಿಡುತ್ತವೆ. ಇದು ಕಾಲನ ಕಾಗುಣಿತ. ರಾಜವೈಭವದಿಂದ ಮೆರೆಯುತ್ತಿದ್ದಾಗ ದುರ್ಯೋಧನನ ಸುತ್ತ ಬಂಧು ಬಾಂಧವರು, ಸಾಮಂತರು, ಸ್ನೇಹಿತರೆಲ್ಲರೂ ಇದ್ದರು.
ಭೀಮನಿಂದ ತೊಡೆ ಮುರಿಸಿಕೊಂಡು ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ಏಕಾಂಗಿಯಾಗಿ ನೋವು ಅನುಭವಿಸುತ್ತಿರುವಾಗ ಅವನ ಸಮೀಪ ಯಾರೊಬ್ಬರೂ ಇರಲಿಲ್ಲ. ನಾನು ಎಂಬ ಅಹಂಭಾವ, ದ್ವೇಷ, ಅಸೂಯೆ, ಮದ, ಮಾತ್ಸರ್ಯ, ಕೋಪ, ಆತುರತೆಗಳೇ ದುರ್ಯೋಧನತ್ವ. ಪ್ರೀತಿ, ವಿಶ್ವಾಸ, ಸ್ನೇಹ, ಸಹಕಾರ, ಔದಾರ್ಯ, ನಂಬಿಕೆಗಳೇ ಧರ್ಮರಾಜತ್ವ. ಧರ್ಮರಾಜತ್ವವೆಂಬ ಒಂದು ಮರವು ಕೋಟ್ಯಂತರ ಬೆಂಕಿ ಕಡ್ಡಿಗಳನ್ನು ಸೃಷ್ಟಿಸಿ ಮನೆ ಮನೆಗಳಲ್ಲಿ, ಮನ ಮನಸ್ಸುಗಳಲ್ಲಿ ದೀಪ ಹಚ್ಚಲು ಸಹಾಯಕವಾಗುತ್ತದೆ. ಅದೇ ದುರ್ಯೋಧನತ್ವವೆಂಬ ಒಂದೇ ಒಂದು ಬೆಂಕಿ ಕಡ್ಡಿಯು ಕೋಟ್ಯಂತರ ಮರಗಳನ್ನು ಸುಟ್ಟು ಹಾಕಬಲ್ಲದು. ದೃಷ್ಟಿ ಬದಲಾಗದೆ ಸೃಷ್ಟಿ ಬದಲಾಗದು. ದೃಷ್ಟಿ ಬದಲಾದರೆ ಇಡೀ ಸೃಷ್ಟಿಯೇ ಬದಲಾಗುವುದು. ಬನ್ನಿ, ಧರ್ಮರಾಜತ್ವವನ್ನು ಸ್ವೀಕರಿಸೋಣ, ದುರ್ಯೋಧನತ್ವದಿಂದ ದೂರವಿರೋಣ. ಧನ್ಯವಾದಗಳು.